ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಮಾತಾಡೋಣ. ಆಮ್, ಇದು ಸುಮಾರು ഇരുನೂರು ವರ್ಷಗಳ ಹೋರಾಟ ಅಲ್ವಾ?
ಹೌದು, ಬಹಳ ದೀರ್ಘವಾದ ಹೋರಾಟ.
ನಮ್ಮತ್ರ ಇರೋ ಆಕರಗಳನ್ನ ನೋಡಿ ಆ, ಈ ಹೋರಾಟದ ಮುಖ್ಯ ಘಟ್ಟಗಳು, ಅದರ ಹಿಂದಿನ ಕಾರಣಗಳು ಮತ್ತೆ ಅದರ ಪರಿಣಾಮಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಸರಿ, ಖಂಡಿತ. ಮೊದಲಿಗೆ ಆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಬಗ್ಗೆ ಶುರು ಮಾಡೋಣ. ಅವರು ಬಂದಿದ್ದು ವ್ಯಾಪಾರಕ್ಕೆ ಅಂತ.
ಹೌದು, ವ್ಯಾಪಾರ ಅಂತ ಬಂದು ಆಮೇಲೆ ರಾಜಕೀಯ ಶಕ್ತಿನೇ ಆಗ್ಬಿಟ್ರು. ಹೇಗೆ?
ಮುಖ್ಯವಾಗಿ ಸಾವಿರದ ಏಳ್ನೂರ ಐವತ್ತೇಳರ ಪ್ಲಾಸಿ ಕದನ ಮತ್ತೆ ಸಾವಿರದ ಏಳ್ನೂರ ಅರವತ್ನಾಲ್ಕರ ಬಕ್ಸಾರ್ ಕದನಗಳು. ಇವು ಅವ್ರಿಗೆ ದೊಡ್ಡ ಬಲ ಕೊಡ್ತು.
ಬರೀ ಯುದ್ಧಗಳಷ್ಟೇ ಅಲ್ಲ ಅಲ್ವಾ, ಅವರ ಕೆಲವು ನೀತಿಗಳೂ ಕಾರಣವಾದ್ವು ಅಂತಾರಲ್ಲ, ಆ ಸಹಾಯಕ ಸೈನ್ಯ ಪದ್ಧತಿ ತರಹ.
ಹ. ನಿಜ, ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಸ್ಥಳೀಯ ರಾಜರು ಬ್ರಿಟಿಷ್ ಸೈನ್ಯವನ್ನ ತಮ್ಮದೇ ಖರ್ಚಲ್ಲಿ ಇಟ್ಕೋಬೇಕಿತ್ತು.
ಓ, ಹಾಗೇನೆ ಆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಕೂಡ.
ಹೌದು, ಅದು ಒಂದು. ಉತ್ತರಾಧಿಕಾರಿ ಇಲ್ಲದ ರಾಜ್ಯಗಳನ್ನ ಅವರು ವಶಪಡಿಸ್ಕೊಳ್ತಾ ಇದ್ರು. ಇದೆಲ್ಲ ರಾಜಕೀಯ ತಂತ್ರಗಳು.
ಇದರ ಜೊತೆಗೆ ಆರ್ಥಿಕವಾಗಿಯೂ ತುಂಬಾ ಶೋಷಣೆ ಮಾಡಿದ್ರು ಅಂತ ಕೇಳಿದ್ದೀನಿ.
ಖಂಡಿತ. ಭಾರತದ ಸಂಪನ್ಮೂಲಗಳನ್ನ ಬ್ರಿಟನ್ಗೆ ಸಾಗಿಸಿದ್ದು, ಇಲ್ಲಿನ ರೈತರ ಮೇಲೆ ವಿಪರೀತ ಕಂದಾಯ ಹಾಕಿದ್ದು, ಮತ್ತೆ ನಮ್ಮ ಸ್ಥಳೀಯ ಕೈಗಾರಿಕೆಗಳೆಲ್ಲ ನಾಶವಾದವು.
ಹಾ.
ಇದೆಲ್ಲ ಜನರ ಆಕ್ರೋಶಕ್ಕೆ ಕಾರಣವಾಯಿತು.
ಹಾ, ಆ ಆಕ್ರೋಶವೇ ಹದಿನೆಂಟು ನೂರ ಐವತ್ತೇಳರಲ್ಲಿ ದೊಡ್ಡದಾಗಿ ಸ್ಫೋಟಿಸಿದ್ದು ಅಲ್ವಾ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ.
ಹೌದು, ಮೀರತ್ನಲ್ಲಿ ಸಿಪಾಹಿಗಳು ದಂಗೆ ಎದ್ರು.
ಹಾ.
ಹಂದಿ ಮತ್ತು ಹಸುವಿನ ಕೊಬ್ಬು ಸವರಿದ ಕಾರ್ಟ್ರಿಜ್ಗಳ ವಿವಾದ ಒಂದು ಕಿಡಿಯಷ್ಟೇ.
ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ತೋಪೆ, ನಾನಾ ಸಾಹೇಬ್ ಇವರೆಲ್ಲ ಹೋರಾಡಿದ್ರು.
ಹೌದು, ಆದರೆ ಬ್ರಿಟಿಷರು ಆ ದಂಗೆಯನ್ನ ಹತ್ತಿಕ್ಕಿದ್ರು.
ಹೌದು.
ಆದರೂ ಒಂದು ದೊಡ್ಡ ಬದಲಾವಣೆ ಆಯಿತು.
ಏನದು?
ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಕೊನೆಗೊಂಡು ಭಾರತ ನೇರವಾಗಿ ಬ್ರಿಟಿಷ್ ರಾಣಿಯ ಆಡಳಿತಕ್ಕೆ, ಅಂದ್ರೆ ಬ್ರಿಟಿಷ್ ಸರ್ಕಾರದ ನೇರ ಆಡಳಿತಕ್ಕೆ ಬಂತು.
ಓ ಸರಿ, ಇದು ಬ್ರಿಟಿಷರಿಗೂ ಒಂದು ಎಚ್ಚರಿಕೆ ಗಂಟೆ ಆಗಿರ್ಬೇಕು.
ಖಂಡಿತವಾಗಿಯೂ ಆಡಳಿತದ ರೀತಿಯಲ್ಲಿ ಬದಲಾವಣೆ ತರಲೇಬೇಕಾಯಿತು ಅವರಿಗೆ.
ಸರಿ, ಆಮೇಲೆ ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ರಾಷ್ಟ್ರೀಯತೆ ಅನ್ನೋ ಭಾವನೆ ಜಾಸ್ತಿ ಆಯ್ತು ಅಲ್ವಾ? ಪಾಶ್ಚಿಮಾತ್ಯ ಶಿಕ್ಷಣದ ಪ್ರಭಾವನೂ ಇತ್ತು ಅಂತಾರೆ.
ಹೌದು, ಅದೇ ಸಮಯದಲ್ಲಿ ಅಂದ್ರೆ ಹದಿನೆಂಟುನೂರ ಎಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಯಿತು.
ಇದು ಬಹಳ ಮುಖ್ಯವಾದ ಬೆಳವಣಿಗೆ.
ಹೌದು, ಆರಂಭದಲ್ಲಿ ದಾದಾಭಾಯ್ ನವರೋಜಿ, ಗೋಖಲೆ ಅವರಂತಹ ಮಿತವಾದಿ ನಾಯಕರಿದ್ರು. ಅವರು ಮನವಿಗಳ ಮೂಲಕ ಬದಲಾವಣೆ ತರಲು ಪ್ರಯತ್ನಪಟ್ಟರು.
ಆಮೇಲೆ ಲಾಲ್ ಬಾಲ್ ಪಾಲ್ ಬಂದ್ರು, ತೀವ್ರಗಾಮಿಗಳು.
ಹೌದು, ಲಾಲಾ ಲಜಪತ್ರಾಯ್, ಬಾಲಾ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್ ಇವರು ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ಘೋಷಿಸಿದರು.
ಅದೇ ಹೊತ್ತಿಗೆ ಬಂಗಾಳ ವಿಭಜನೆ ಆಯ್ತಲ್ಲ ಹತ್ತೊಂಬತ್ನೂರ ಐದರಲ್ಲಿ.
ಹಾ, ಅದು ಬ್ರಿಟಿಷರ ಒಡೆದು ಆಳುವ ನೀತಿಯ ಸ್ಪಷ್ಟ ಉದಾಹರಣೆ.
ಬಂಗಾಳವನ್ನ ಧರ್ಮದ ಆಧಾರದ ಮೇಲೆ ವಿಭಜಿಸಲು ನೋಡಿದ್ರು.
ಅದಕ್ಕೆ ಪ್ರತಿಯಾಗಿ ಸ್ವದೇಶಿ ಚಳವಳಿ ಶುರುವಾಯಿತು.
ನಿಜ, ವಿದೇಶಿ ವಸ್ತುಗಳ ಬಹಿಷ್ಕಾರ, ಸ್ವದೇಶಿ ವಸ್ತುಗಳ ಬಳಕೆ. ಇದು ರಾಷ್ಟ್ರೀಯ ಭಾವನೆಯನ್ನ ಇನ್ನೂ ಹೆಚ್ಚಿಸಿತು, ಹೋರಾಟಕ್ಕೆ ಹೊಸ ಶಕ್ತಿ ಕೊಡ್ತು.
ಆಮೇಲೆ ಬರೋದು ಗಾಂಧಿಯುಗ. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಮಹಾತ್ಮ ಗಾಂಧೀಜಿ ಭಾರತಕ್ಕೆ ವಾಪಸ್ ಬಂದ್ರು. ಅವರ ಹೋರಾಟದ ರೀತಿಯೇ ಬೇರೆ ಇತ್ತು ಅಲ್ವಾ? ಸತ್ಯಾಗ್ರಹ, ಅಹಿಂಸೆ.
ಹೌದು, ಗಾಂಧೀಜಿಯವರ ನಾಯಕತ್ವದಲ್ಲಿ ಸ್ವಾತಂತ್ರ್ಯ ಹೋರಾಟ ಕೇವಲ ಮೇಲ್ವರ್ಗದ ಬುದ್ಧಿಜೀವಿಗಳ ಹೋರಾಟವಾಗಿ ಉಳಿಯಲಿಲ್ಲ.
ಅದು ಜನಸಾಮಾನ್ಯರ ಚಳುವಳಿಯಾಯಿತು.
ಖಂಡಿತ, ಹಳ್ಳಿ ಹಳ್ಳಿಗಳಿಗೂ ಹೋರಾಟ ತಲುಪಿತು. ಅವರ ಪ್ರಮುಖ ಚಳುವಳಿಗಳು ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರ ಅಸಹಕಾರ ಚಳುವಳಿ,
ಆಮೇಲೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಉಪ್ಪಿನ ಸತ್ಯಾಗ್ರಹ, ದಂಡಿಯಾತ್ರೆ.
ಹೌದು, ಕಾನೂನು ಭಂಗ ಚಳುವಳಿ, ಮತ್ತೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿ. ಆಗ ಮಾಡು ಇಲ್ಲವೇ ಮಡಿ ಅಂತ ಕರೆ ಕೊಟ್ರು.
ಈ ಚಳುವಳಿಗಳೆಲ್ಲ ಬ್ರಿಟಿಷ್ ಸರ್ಕಾರದ ಮೇಲೆ ದೊಡ್ಡ ಒತ್ತಡ ಹಾಕಿದ್ವು. ನೆಹರು, ಪಟೇಲ್, ಮೌಲಾನಾ ಆಜಾದ್ ಅವರಂಥ ನಾಯಕರು ಗಾಂಧೀಜಿ ಜೊತೆ ಇದ್ರು.
ಹೌದು, ಅವರೆಲ್ಲರ ಪಾತ್ರವೂ ಬಹಳ ಮುಖ್ಯ. ಅಹಿಂಸಾ ಮಾರ್ಗದಲ್ಲೇ ಬ್ರಿಟಿಷರ ಮೇಲೆ ನೈತಿಕ ಒತ್ತಡ ಹೇರಿದ್ದು ಗಾಂಧೀಜಿಯವರ ಶಕ್ತಿ.
ಸರಿ, ಈಗ ಕೊನೆಯ ಹಂತಕ್ಕೆ ಬರೋಣ. ಸ್ವಾತಂತ್ರ್ಯ ಮತ್ತು ವಿಭಜನೆ. ಎರಡನೇ ಮಹಾಯುದ್ಧದ ನಂತರ ಪರಿಸ್ಥಿತಿ ಬದಲಾಯಿತು ಅಲ್ವಾ?
ಹೌದು, ಬ್ರಿಟನ್ ಯುದ್ಧದಿಂದ ದುರ್ಬಲವಾಗಿತ್ತು. ಇಲ್ಲಿ ಭಾರತದಲ್ಲಿ ಸ್ವಾತಂತ್ರ್ಯದ ಬೇಡಿಕೆ ತುಂಬಾ ತೀವ್ರವಾಗಿತ್ತು.
ಆದರೆ ಅದೇ ಸಮಯದಲ್ಲಿ ಇನ್ನೊಂದು ಸಮಸ್ಯೆ ಶುರುವಾಯಿತು. ಮುಸ್ಲಿಂ ಲೀಗ್ನಿಂದ ಪ್ರತ್ಯೇಕ ಪಾಕಿಸ್ತಾನದ ಬೇಡಿಕೆ, ಮೊಹಮ್ಮದ್ ಅಲಿ ಜಿನ್ನಾ ಅವರ ನೇತೃತ್ವದಲ್ಲಿ. ಹತ್ತೊಂಬತ್ತು ನೂರ ನಲವತ್ತೇಳು.
ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಜವಾಹರ್ಲಾಲ್ ನೆಹರು ಮೊದಲ ಪ್ರಧಾನಿಯಾದರು.
ಹೌದು, ಸ್ವಾತಂತ್ರ್ಯದ ಸಂಭ್ರಮ ಒಂದೆಡೆ, ಆದ್ರೆ
ಇನ್ನೊಂದೆಡೆ ವಿಭಜನೆಯ ದುರಂತ.
ಅದೆಷ್ಟು ಹಿಂಸಾಚಾರ, ರಕ್ತಪಾತ, ಲಕ್ಷಾಂತರ ಜನ ವಲಸೆ ಹೋಗ್ಬೇಕಾಯಿತು. ಅದು ನಿಜಕ್ಕೂ ಒಂದು ನೋವಿನ ಅಧ್ಯಾಯ.
ಹೌದು, ಸ್ವಾತಂತ್ರ್ಯದ ಜೊತೆ ಬಂದ ದೊಡ್ಡ ದುರಂತ ಅದು.
ಹಾಗಾದ್ರೆ ಇಷ್ಟೆಲ್ಲ ಚರ್ಚೆಯಿಂದ ನಮ್ಗೆ ಏನ್ ತಿಳಿಯುತ್ತೆ? ಭಾರತದ ಸ್ವಾತಂತ್ರ್ಯ ಅನ್ನೋದು ಒಂದೇ ದಿನದಲ್ಲಿ ಆಗಿದ್ದಲ್ಲ.
ಖಂಡಿತ ಇಲ್ಲ. ಇದು ಹಲವು ಹಂತಗಳು, ಬೇರೆ ಬೇರೆ ನಾಯಕರು, ಬದಲಾಗುತ್ತಿದ್ದ ಹೋರಾಟದ ವಿಧಾನಗಳು, ಇವೆಲ್ಲವನ್ನೂ ಒಳಗೊಂಡ ಒಂದು ಸುದೀರ್ಘ, ಸಂಕೀರ್ಣವಾದ ಪ್ರಕ್ರಿಯೆ.
ಇದರಲ್ಲಿ ಲಕ್ಷಾಂತರ ಜನರ ತ್ಯಾಗ, ಬಲಿದಾನ ಇದೆ. ಇದು ನಿಜಕ್ಕೂ ಒಂದು ಸಾಮೂಹಿಕ ಹೋರಾಟದ ಕಥೆ.
ಹೌದು. ಅಂತಿಮವಾಗಿ ಯೋಚನಿಸಬೇಕಾದ ಒಂದು ವಿಷಯ ಇದೆ. ಈ ಹೋರಾಟ ಕೇವಲ ರಾಜಕೀಯ ಸ್ವಾತಂತ್ರ್ಯಕ್ಕಾಗಿ ಮಾತ್ರ ಇರಲಿಲ್ಲ.
ಅದು ವಸಾಹತುಶಾಹಿ ಆಡಳಿತದಿಂದ ಕುಗ್ಗಿದ್ದ ನಮ್ಮ ಆತ್ಮಗೌರವ, ನಮ್ಮ ಸಂಸ್ಕೃತಿ, ನಮ್ಮ ರಾಷ್ಟ್ರೀಯ ಅಸ್ಮಿತೆಯನ್ನ ಪುನಃಸ್ಥಾಪಿಸುವ ಒಂದು ಪ್ರಯತ್ನ ಕೂಡ ಆಗಿತ್ತು.
ನಿಜ.
ಈ ಐತಿಹಾಸಿಕ ಹೋರಾಟದಿಂದ ನಾವು ಪಡೆದ ಮೌಲ್ಯಗಳು ಅಂದ್ರೆ ಪ್ರಜಾಪ್ರಭುತ್ವ, ಜಾತ್ಯತೀತತೆ, ಸಾಮಾಜಿಕ ನ್ಯಾಯ, ಇವು ಇವತ್ತಿನ ಭಾರತಕ್ಕೆ ಎಷ್ಟು ಮುಖ್ಯ. ಅವುಗಳನ್ನು ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಅಲ್ವಾ? ಇದರ ಬಗ್ಗೆ ನಾವೆಲ್ಲ ಯೋಚಿಸಬೇಕು.
ಖಂಡಿತವಾಗಿಯೂ ಇದು ಚಿಂತನೆಗೆ ಹಚ್ಚುವ ವಿಷಯ.